ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಸೊ ಇದು ಬಂದುಬಿಟ್ಟು ಮೈಸೂರು ಟೂರ್ ವ್ಲಾಗ್ನ ಕಂಟಿನ್ಯೂಯೇಷನು. ಸೊ ನಾವಿವಾಗ ಮೈಸೂರು ಬಂದು ರೀಚ್ ಆಗಿದ್ದೀವಿ. ಬೆಲ್ಗಾಮಿಂದ ಈವ್ನಿಂಗ್ 6 ಗಂಟೆಗೆ ಎಲ್ಲ ನಾವು ಟ್ರೈನ್ ಹತ್ತಿದ್ವಿ. ಬಟ್ ಇವಾಗ ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗ್ 5:50ಗೆಲ್ಲ ನಾವು ಮೈಸೂರಿಗೆ ಬಂದು ರೀಚ್ ಆಗಿದ್ದೀವಿ. ಆ್ಯಂಡ್ ಎಲ್ಲರೂ ಕೂಡ ಇಲ್ಲಿ ಸುಸ್ತಾಗಿ ಈ ಥರ ಕೂತಿದ್ದೀವಿ, because night ಎಲ್ಲನೂ ಕೂಡ ಚೆನ್ನಾಗಿ ನಿದ್ದೆ ಆಗಲಿಲ್ಲ. ಆ್ಯಂಡ್ ಅದೇ ರೀತಿ ಮಳೆ ಕೂಡ ಇತ್ತು ಟ್ರೈನಲ್ಲಿ ಬರೋವಾಗ. ಆ್ಯಂಡ್ ತುಂಬ ಚಳಿ ಕೂಡ ಇತ್ತು. ಮೈಸೂರಲ್ಲಿ ಬಂದು ರೀಚ್ ಆದ್ವಿ. ಸೊ ರೀಚ್ ಆದಮೇಲೆ ನೋಡಿ, ಇಲ್ಲಿ ಈ ಥರ ಫೋಟೋ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬ ಜನ ಹೋಗೋದು ಬರೋದು ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ತುಂಬ ರಶ್ ಕೂಡ ಇತ್ತು ಸ್ಟೇಷನ್ನು. ಆ್ಯಂಡ್ ಮಳೆ ಆಗಿರೋದ್ರಿಂದ ಎಲ್ಲ ಕಡೆಗೂ ಕೂಡ ಈ ಥರ ಹಸಿ ಎಲ್ಲ ಆಗಿಬಿಟ್ಟಿತ್ತು, ನೀರು ಬಂದುಬಿಟ್ಟು. ಆ್ಯಂಡ್ ನೋಡಿ, ಮುಖ ಎಲ್ಲ ಹೇಗಾಗಿದೆ ನಂದು, ನಿದ್ದೆ ಇಲ್ಲ ಇಲ್ಲ ಅಂದಿದ್ದಕ್ಕೆ. ಆ್ಯಂಡ್ ಹೋಟೆಲ್ಗೆ ಹೋಗಿ ನಂತರ ನಾವು ಫ್ರೆಶ್ ಆದ್ವಿ. ಸೊ ಫ್ರೆಶ್ ಆಗಿಬಿಟ್ಟು ರೆಡಿಯಾಗಿ ಮತ್ತೆ ಇಲ್ಲಿ ಟಿಫಿನ್ ಮಾಡೋಕೆ ಬಂದಿದ್ದೀವಿ. ಸೊ ನಮ್ಮದು ಹೋಟೆಲ್ ಆಲ್ರೆಡಿ ಬುಕ್ ಆಗಿತ್ತು. ಸೊ ನಾವು ಆನ್ಲೈನಲ್ಲೇ ಬುಕ್ ಮಾಡಿಬಿಟ್ಟಿದ್ವಿ. ಆ್ಯಂಡ್ ಇವಾಗ ಟಿಫಿನ್ ಮಾಡೋಕ್ಕೆ ಅಂತ ಬೇರೆ ಹೋಟೆಲ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ಎಲ್ಲ ಫ್ಯಾಮ್ಲಿ ಸೇರಿ ಟಿಫಿನ್ ಮಾಡ್ತಾ ಇದ್ದೀವಿ ಇವಾಗ. ಟಿಫಿನ್ ಎಲ್ಲ ಆದಮೇಲೆ ನಾವು ಬಂದಿದ್ದು ಚಾಮುಂಡಿ ಬೆಟ್ಟಕ್ಕೆ. ಸೊ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಮಾಡ್ಕೋಣ ಅಂತ ಬೇಗನೆ ಬಂದಿದ್ದೀವಿ. ಸೊ ನಾವಿಲ್ಲಿ ಬರೋ ಅಷ್ಟರಲ್ಲಿ ಟೈಮು 8:45ಎಲ್ಲ ಆಗಿತ್ತು. ಆ್ಯಂಡ್ ನೋಡಿ, ಇಲ್ಲಿ ಬಂದುಬಿಟ್ಟು ಇಷ್ಟು ಮಾರ್ನಿಂಗೇ ಇಷ್ಟೊಂದು ರಶ್ ಇತ್ತು. ಇನ್ನೂ ಲೇಟಾಗಿ ಬಂದಿದ್ದರೆ ಇಲ್ಲಿ ತುಂಬಾ ರಶ್ ಆಗ್ತಿತ್ತು. ಆ್ಯಂಡ್ ಕ್ಯೂ ಕೂಡ ಇತ್ತು ದೇವಸ್ಥಾನದ ಒಳಗಡೆ. ಸೊ ಹಿರಿಯರಿಗೆಲ್ಲ ಈ ಥರ ಗೌರ್ಮೆಂಟು ವ್ಯಾನ್ ಮಾಡಿಬಿಟ್ಟಿದೆ. ಸೊ ವ್ಯಾನಲ್ಲೇ ಅವರು ಆರಾಮಾಗಿ ಹೋಗ್ಬೋದು. ಸೊ ಇಲ್ಲಿ ನಮ್ಮ ಫ್ಯಾಮ್ಲಿಯಿಂದ ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ ಹಿರಿಯರು. ಆ್ಯಂಡ್ ನಾವೆಲ್ಲ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವು ಬೆಳಗ್ಗೆನೆ ಬೇಗ ಬಂದಿದ್ವಿ 8:45ಗೆಲ್ಲ. ಬಟ್ ಆದ್ರೂ ಕೂಡ ನಮಗೆ ದೇವಿ ಮುಖ ದರ್ಶನ ಆಯಿತು ಅಷ್ಟೇ. ತುಂಬ ಸಮೀಪಿಂದ ದರ್ಶನ ಮಾಡೋದಕ್ಕಾಗಲಿಲ್ಲ, because ತುಂಬ ಕ್ಯೂ ಇತ್ತು. ಆ್ಯಂಡ್ ಅದೇ ರೀತಿ ನೋಡಿ, ಇಲ್ಲಿ ಶಾಲಾ ಮಕ್ಕಳು ಕೂಡ ಎಲ್ಲ ಪ್ರವಾಸಕ್ಕೆ ಅಂತ ಈ ಥರ ಶಾಲೆ ವತಿಯಿಂದ ಬಂದಿದ್ದರು. ಆ್ಯಂಡ್ ಇಲ್ಲಿ ಮಹಿಷಾಸುರನ ಮೂರ್ತಿ ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಅಂತ. ಸೊ ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ ನಾವು. ಸೊ ನಡ್ಕೊಂಡು ಹೋಗಬೇಕಾದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೇಚರ್ ಕೂಡ ತುಂಬ ಚೆನ್ನಾಗಿತ್ತು. ಕ್ಲೈಮೇಟು ಕೂಡ ಅಷ್ಟೇ ಮಂಜು ಮಂಜಾಗಿ ತುಂಬ ಚೆನ್ನಾಗಿತ್ತು ಮೈಸೂರಲ್ಲಿ.
ಆ್ಯಂಡ್ ಅದೇ ರೀತಿ ಹೋಗೋ ದಾರಿಲಿ ಈ ಥರ ಮಂಗಗಳು ತುಂಬ ಇದ್ದಾವೆ ಇಲ್ಲಿ. ಸೊ ಅವಕ್ಕೇನಾದರೂ ತಿನ್ನೋಕೆ ಕೊಟ್ಟರೆ ತುಂಬ ಚೆನ್ನಾಗಿ ತೊಗೊಂಡು ಹೋಗ್ತವೆ ಅವು. ಆ್ಯಂಡ್ ನಾವು ಮುಂದೆ ಹೋಗ್ತಾ ಇರುವಾಗ ಅಲ್ಲಿ ಒಂದು ಮಂಗ ಈ ಥರ ನೀರು ಕುಡಿತಾ ಇತ್ತು. ನೋಡಿ ತುಂಬ ಆಶ್ಚರ್ಯ ಆಯಿತು. Because ಮನುಷ್ಯನು ಕೂಡ ಒಂದು ಕಾಲದಲ್ಲಿ ಇದೇ ಥರ ಮಂಗ ಆಗಿದ್ದ. ಸೊ ಕಾಲಕ್ರಮೇಣ ಮನುಷ್ಯ ಇಂಪ್ರೂವ್ ಆಗಿದ್ದಾನೆ. ಸೊ ಇವಾಗ ಮಂಗಗಳು ನೋಡಿ ಮನುಷ್ಯನ ಥರನೇ ಮಾಡ್ತಿದ್ದಾವೆ. ಸೊ ನೋಡಿ ಮಕ್ಕಳು ಕೂಡ ಆಶ್ಚರ್ಯ ಆದರು. ಆ್ಯಂಡ್ ಇವಾಗ ನೋಡಿ ದೇವಸ್ಥಾನದ ಹತ್ರನೇ ಬಂದಿದ್ದೀವಿ ನಾವು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ದೇವಸ್ಥಾನ ನೋಡಿ. ಆ್ಯಂಡ್ ಇಲ್ಲಿ ನೋಡಿ ಈ ಥರ ಕಾಯಿ ಮತ್ತು ಉಡಿ ತುಂಬೋ ಎಲ್ಲ ಸಾಮಾನು ಕೂಡ ಇಟ್ಟಿದ್ರು. ಆ್ಯಂಡ್ ಅದನ್ನು ಕೂಡ ನಾವು ಎಲ್ಲ ತಗೊಂಡ್ವಿ. ಸೊ ತಗೊಂಡು ಮತ್ತೆ ಚಪ್ಪಲಿ ಎಲ್ಲನೂ ಕೂಡ ಇಲ್ಲೇನೆ ಇಟ್ಟು ಮುಂದೆ ಹೋದ್ವಿ. ಎಲ್ಲರೂ ಕೂಡ ಇಲ್ಲಿ ಕಾಯಿ, ಕರ್ಪೂರ ಮತ್ತು ಉಡಿ ತುಂಬೋ ಸಾಮಾನು ತಗೊಂಡ್ರು. ಅದೇ ರೀತಿ ನಾನು ಕೂಡ ತಗೊಂಡೆ. ಸೊ ಇಲ್ಲಿ ದೇವಸ್ಥಾನದ ಎದುರುಗಡೆ ಬಂದಿದ್ದೀವಿ ಇವಾಗ. ಸೊ ನಾವು ಈ ಥರ ಹೊರಗಿನಿಂದನೇ ದರ್ಶನ ಮಾಡಿದ್ವಿ, because ಒಳಗಡೆ ಎಲ್ಲ ತುಂಬ ಕ್ಯೂ ಇತ್ತು. ಆ್ಯಂಡ್ ನಮಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಮತ್ತು ಬೇರೆ ಪ್ಲೇಸ್ಗೆಲ್ಲ ಹೋಗೋದಿತ್ತು. ಹಾಗಾಗಿ ಬೇಗ ಬೇಗ ಎಲ್ಲರೂ ಕೂಡ ಉಡಿ ತುಂಬಿಸಿದ್ವಿ. ಉಡಿ ತುಂಬಿಸಿ ಮತ್ತು ನಂತರ ಮುಂದಿನ ಪ್ಲೇಸ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ದೇವಸ್ಥಾನದ ಹೊರಗಡೆನೆ ಒಬ್ಬರು ಪೂಜಾರಿ ನಮಗೆ ಪೂಜೆ ಮಾಡಿಕೊಟ್ರು. ಇಲ್ಲಂತೂ ತುಂಬಾ ಡಿವೋಷ್ನಲ್ ಫೀಲ್ ಆಗ್ತಾ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ದೇವಿ ಸನ್ನಿಧಾನಕ್ಕೆ ಬಂದು. ಇಲ್ಲಿ ಸ್ವಾಮಿ ಎಲ್ಲ ಪೂಜೆ ಮಾಡಿಕೊಟ್ರು ನಮಗೆ. ತಾವು ಯಾರೆಲ್ಲ ಚಾಮುಂಡಿ ದೇವಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಾ ಅಥವಾ ಹೋಗಬೇಕು ಅಂದ್ಕೊಂಡಿದ್ದೀರಾ, ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಹೋಗಿ ಬಂದೆ. ಸೊ ದೇವಿ ನನಗೆ ಆಶೀರ್ವಾದ ಸಿಕ್ತು, ಅಲ್ಲಿ ಅವಳನ್ನು ನೋಡೋ ಒಂದು ಭಾಗ್ಯ ಕೂಡ ಸಿಕ್ತು ಅಂತ ಹೇಳ್ಬಹುದು. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ನೋಡಿ. ಸೊ ಗೋಪುರ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಎತ್ತರವಾಗಿತ್ತು. ಎಷ್ಟು ನೋಡಿದರೂ ಅಷ್ಟು ಮೇಲೆ ಎತ್ತರಕ್ಕೆ ಕಾಣಿಸ್ತಾ ಇತ್ತು. ಆ್ಯಂಡ್ ಹಾಗೆ ಎಲ್ಲರೂ ಕೂಡ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಆ್ಯಂಡ್ ಎಲ್ಲರೂ ಫ್ಯಾಮ್ಲಿ ಸಮೇತ ಫೋಟೋನ ತಕ್ಕೊಂಡ್ವಿ. ಆ್ಯಂಡ್ ಇಲ್ಲಿ ಕ್ವಿಕ್ಕಾಗಿ ಕೂಡ ಫೋಟೋ ತೆಗೆಸ್ಕೊಡ್ತಾರೆ, ಅದನ್ನು ಕೂಡ ತಕ್ಕೊಂಡ್ವಿ ನಾವೆಲ್ಲರೂ ಕೂಡ.
ತಾಯಿ ಸನ್ನಿಧಿಯಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸ್ವಲ್ಪ ಹೊತ್ತು ನಿಂತು, ನಂತರ ಸ್ವಲ್ಪ ಹೊತ್ತು ಕೂತು ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನಂತರ ನಾವು ಮತ್ತೆ ಹೊರಟಿದ್ವಿ. ಅರ್ಲಿ ಮಾರ್ನಿಂಗ್ ಬಂದಿದ್ವಿ, ಆದ್ರೂ ಕೂಡ ಇಷ್ಟೊಂದು ರಶ್ ಇತ್ತು ಇಲ್ಲಿ. ಇನ್ನು ಮಧ್ಯಾಹ್ನದ ಹೊತ್ತು, ಈವ್ನಿಂಗ್ ಹೊತ್ತಂತೂ ಬಂದರೆ ಇಲ್ಲಿ ತುಂಬ ರಶ್ ಆಗುತ್ತೆ. ಸೊ ಮತ್ತೆ ವಾಪಸ್ ಇವಾಗ ಈ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಕೂಡ ಹಿಂದೆ ಬರ್ತಾ ಇದ್ದಾರೆ. ನಾನು, ನಮ್ಮ ಮನೆಯವರು ಮತ್ತು ಆದ್ಯ ಮುಂದೆ ಹೋಗ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಒಂದು ಈ ಥರ ಸ್ಪಾಟ್ ಇತ್ತು, ಇಲ್ಲಿ ಕೂಡ ಫೋಟೋಶೂಟ್ ಮಾಡಿದ್ವಿ. ಆ್ಯಂಡ್ ಇದರ ಎಕ್ಸಾಕ್ಟ್ ಅಪೋಸಿಟ್ ಸೈಡೇ ಒಂದು ಭವನ ಇತ್ತು. ಮೇ ಬಿ ಅದು ಅನ್ನಪ್ರಸಾದದ ಭವನ ಇತ್ತು ಅನಿಸುತ್ತೆ. ಸೊ ಇಲ್ಲಿ ದಾಸೋಹ ಭವನ ಅಂತ ಬರೆದಿದ್ರು. ಆ್ಯಂಡ್ ಅದು ಮೇ ಬಿ ಆಫ್ಟರ್ನೂನ್ ಎಲ್ಲ ಸ್ಟಾರ್ಟ್ ಆಗ್ತಿರ್ಬೋದು. ಸೊ ನಾವು ಮತ್ತೆ ಆವಾಗಲೇ ರಿಟರ್ನ್ ಬಂದ್ವಿ. ಬಂದುಬಿಟ್ಟು ಇಲ್ಲಿ ಮಹಿಷಾಸುರ ಹತ್ರ ನಿಂತು ಮತ್ತೆ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫೋಟೋಶೂಟ್ ಎಲ್ಲನೂ ಕೂಡ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಮೈಸೂರಿನ ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನದ ಪೂರ್ತಿ ಚಿತ್ರಣವನ್ನು ನಾ ಇವತ್ತಿನ ವ್ಲಾಗ್ದಲ್ಲಿ ತಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಸೊ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹೊಸದಾಗಿದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.